ಹೆಲೋ, ನಮಸ್ಕಾರ. ನಾನು ಒಮನಿಂದ ಲಾಗ್ ಮಾಡ್ತಾ ಇದ್ದೇನೆ. ಇದು ನನ್ನ ಫಸ್ಟ್ ಲಾಗ್. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಇವತ್ತು ನಾನು ಕೆಲವೊಂದು ಪ್ಲೇಸ್ಗಳಿಗೆ ಹೋಗುವಂತ ಪ್ಲ್ಯಾನ್ ಮಾಡಿದ್ದೇನೆ. ಅದು ಯಾವುದು ಅಂತ ಹೇಳಿದರೆ Al Alam palace, Muscat gate, Mutrah corniche and Mutrah souk. ಈ ಪ್ಲೇಸ್ಗಳಿಗೆ ನಾನು ಮಾತ್ರ ಅಲ್ಲ, ನೀವು ಸಹ ಬರ್ತಿದ್ದೀರಾ. ಹೇಗಿದೆ ಅಂತ ನೋಡುವ. ಹಾಗೆ ಅದು ಅಲ್ಲಿಯ ಬಗ್ಗೆ ನನಗೆ ಗೊತ್ತಿದ್ದಷ್ಟು ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಸರಿ, ಹಾಗಿದ್ರೆ ಇನ್ನು ಹೊರಡುವ ಅಲ್ವಾ? ಮತ್ತೆ ಇನ್ನು ಹೋಗ್ತಾ ಹೋಗ್ತಾ ಮಾತಾಡುವ. ಒಮನ್ನ ಕ್ಯಾಪಿಟಲ್ ಆಗಿರುವ ಮಸ್ಕತ್ತಿನ Mutrah corniche ಹತ್ರ ಹೋಗ್ತಾ ಇದ್ದೇವೆ. ಕಾರ್ನಿಷ್ ಅಂದರೆ ಏನು ಗೊತ್ತಾ? ಸಮುದ್ರದ ಒಂದು ಬದಿಗೆ ರೋಡ್ ಹೋಗ್ತಾ ಇರ್ತದೆ. ಈಗ ನಾವಿಲ್ಲಿ ಹೋಗ್ತಾ ಇದ್ದೇವಲ್ಲ, ಹಾಗೆ ಆ ಸಮುದ್ರದ ಎಡ್ಜಿಗೆ ಮೌಂಟೇನ್ ನಿಮಗೆ ಮುಂದೆ ಹೋಗುವಾಗ ಕಾಣಿಸ್ತದೆ. ಆ ಸಮುದ್ರದ ಎಡ್ಜಿಗೆ ಮೌಂಟೇನ್ ಏನಿದೆ ಇದನ್ನು ಕಾರ್ನಿಷ್ ಅಂತ ಕರೀತಾರೆ. ಇವಾಗ ಇಲ್ಲಿ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಗಿದೆ. ಸಮ್ಮರ್ ಅಂತ ಹೇಳಿದರೆ ತುಂಬ ಬಿಸಿಲು. ಎಷ್ಟು ಬಿಸಿಲು ಅಂತ ಹೇಳಿದರೆ ತುಂಬ ಉರಿ ಬಿಸಿಲು. ಡೇ ಎಲ್ಲ ಹೊರಗಡೆ ಹೋಗುವ ಹಾಗೇನೇ ಇಲ್ಲ. ಹೋಗಬೇಕು ಅಂತ ಹೇಳಿ ಆದರೆ ಈವ್ನಿಂಗ್ ಫೋರ್ ಓ ಕ್ಲಾಕ್ ಆಮೇಲೆ ಹೋಗಬೇಕಷ್ಟೆ. ಯೂಶ್ವಲಿ ಎಲ್ಲರೂ ಹೊರಗಡೆ ಹೋಗಲಿಕ್ಕೆ ಸಂಜೆ ಹೊತ್ತೇ ಪ್ರಿಫರ್ ಮಾಡೋದು. ನೋಡಿ, ಇಲ್ಲಿ ಮತ್ರ ಸೂಕ್ ಪಾಸ್ ಆಗ್ತಾ ಇದ್ದೇವೆ. ಇದೇ ಮತ್ರ ಸೂಕ್. ಮತ್ತೆ ಬರಬೇಕಿದ್ರೆ ಇಲ್ಲಿಗೆ ಬರುವ. ನಾ ಹೇಳಿದೆ ಅಲ್ವಾ, ಸಂಜೆ ಹೊತ್ತಲ್ಲೇ ಪ್ರಿಫರ್ ಮಾಡೋದು ಹೊರಗಡೆ ಹೋಗ್ಲಿಕ್ಕೆ ಅಂತ. ಯಾಕೆ ಅಂತ ಇಲ್ಲಿ ನೋಡಿ, ನೋಡ್ಬೇಕಿದ್ರೆ ನಿಮಗೆ ಗೊತ್ತಾಗ್ತದೆ ಎಷ್ಟು ಒಳ್ಳೆ ಸನ್ಸೆಟ್ ವ್ಯೂಸ್ ಇದೆ ನೋಡಿ. ಹಾಗೆ ಇಲ್ಲಿ ಹೊರಗಡೆ ನೋಡಿ, ರೋಡ್ ಸೈಡಲ್ಲೆಲ್ಲ ವಾಕ್ ಮಾಡ್ತಿದ್ದಾರೆ ಜನಗಳು. ಈ ವಾಕ್ ಮಾಡಲಿಕ್ಕೆ ಇದು ಒಳ್ಳೆ ಟೈಮ್ ಸಹ. ಸಣ್ಣ ಮಕ್ಕಳಿಂದ ಹಿಡಿದು ಅಜ್ಜ ಅಜ್ಜಿಯವರೆಗೂ ಇಲ್ಲಿ ವಾಕ್ ಮಾಡ್ತಾ ಇರ್ತಾರೆ. ನಿಮಗೆ ಕಾರ್ನಿಷ್ ಅಂದರೆ ಏನು ಅಂತೇಳಿ ನಾನು ಆವಾಗಲೇ ಹೇಳಿದೆ ಅಲ್ವಾ, ಇವಾಗ ನಿಮಗೆ ನೋಡಿ ಗೊತ್ತಾಗ್ತದೆ. ನೋಡಿ, ರೋಡಿನ ಪಕ್ಕದಲ್ಲಿ ಸಮುದ್ರ ಇದೆ. ಸಮುದ್ರದ ಎಡ್ಜಿಗೆ ಮೌಂಟೇನ್ ಕಾಣಿಸ್ತಾ ಇದೆಯಲ್ವಾ, ಇದೇ ಕಾರ್ನಿಷ್. ಇವಾಗ ಇಲ್ಲಿ ಇನ್ನೊಂದು ಪ್ಲೇಸ್ ನೋಡ್ಕೊಂಡು ಹೋಗುವ. ಇದಿಲ್ಲಿ ಮಾತ್ರ ಕಾರ್ನಿಷ್ ಹತ್ರನೇ ಇರುವ ಪ್ಲೇಸ್. ಇದು ನಾನು ಪ್ಲ್ಯಾನ್ ಮಾಡಿರಲಿಲ್ಲ ಇಲ್ಲಿಗೆ ಹೋಗೋದು, ಬಟ್ ಇಲ್ಲಿ ಬರಬೇಕಿದ್ರೆ ಇದನ್ನು ಸಹ ನಿಮಗೆ ತೋರಿಸುವ ಅಂತ ಇಲ್ಲಿಗೆ ಹೋಗ್ತಾ ಇದ್ದೇನೆ. ಬನ್ನಿ, ಈಗ ಈ ರಿಯಾಮ್ ಪಾರ್ಕಲ್ಲಿ ಏನಿದೆ ಅಂತ ನೋಡ್ಕೊಂಡು ಬರುವ. ಮಾತ್ರ ಕಾರ್ನಿಷ್ ಹತ್ರ ಇರುವ ಈ ರಿಯಮ್ ಪಾರ್ಕನ್ನು ನ್ಯಾಚುರಲ್ ಬ್ಯೂಟಿ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ ಇಲ್ಲಿ ಮಸ್ಕತ್ತಲ್ಲಿ ಮರಗಿಡಗಳನ್ನು ನೋಡೋದೇ ತುಂಬ ಅಪರೂಪ. ಅಂಥದ್ರಲ್ಲಿ ಈ Riyam park ಒಳಗಡೆ ಬಂದಾಗ ಎಲ್ಲಿ ನೋಡಿದ್ರೂ ಮರಗಳೇ ಕಾಣಿಸ್ತದೆ. ನೋಡಿ, ನೀವೇ ಅಬ್ಸರ್ವ್ ಮಾಡಿ, ಆ ಕಡೆ ಈ ಕಡೆ ಎಲ್ಲ ಕಣ್ಣಾಯಿಸಿ ನೋಡಿ ಗೊತ್ತಾಗ್ತದೆ. ಹಕ್ಕಿಗಳು ನೋಡಿ, ತುಂಬ ಹಕ್ಕಿಗಳೆಲ್ಲ ಇಲ್ಲಿ ಇರ್ತದೆ. ಅವುಗಳಿಗೂ ಸಹ ಹಾಗೆ ಅಲ್ವಾ, ಎಲ್ಲಿ ಜಾಸ್ತಿ ಗ್ರೀನರಿ ಇರ್ತದೆ ಅಲ್ಲೇ ಅವರು ಹಾರಾಡ್ತಾ ಇರ್ತಾರೆ.
ತುಂಬ ಜನ ಮಧ್ಯಾಹ್ನ ಎಲ್ಲ ಬಂದು ಇಲ್ಲಿ ಊಟ ಮಾಡಿಕೊಂಡು ವಿಶ್ರಾಂತಿ ತಗೊಳ್ತಾ ಎಲ್ಲ ಇರ್ತಾರೆ. ಇವಾಗ ಸ್ವಲ್ಪ ಜನ ಕಮ್ಮಿ ಇದ್ದಾರೆ, ಯಾಕೆಂತ ಹೇಳಿದ್ರೆ ಇಲ್ಲಿ ರಿನೋವೇಷನ್ ಆಗ್ತಾ ಇದೆ, ಹಾಗಾಗಿ ಜನ ಕಮ್ಮಿ ಇದ್ದಾರೆ. ಈ ಪಾರ್ಕಿಗೆ ಬರ್ಬೋದು, ಮಧ್ಯಾಹ್ನ ಎಲ್ಲ ತುಂಬ ಜನ ಬರ್ತಾರೆ ಅಂತ ಹೇಳಿದೆ ಅಲ್ವಾ, ಊಟ ಎಲ್ಲ ಮಾಡ್ತಾ ಇರ್ತಾರೆ. ಇಲ್ಲಿ ಅದೇ ಫುಲ್ ಖುಷಿ ಆಗೋದಂತ ಹೇಳಿದ್ರೇನೆ ಈ ಮರ ನೋಡ್ಲಿಕ್ಕೆ ಒಂಥರ ಖುಷಿ. ಇಲ್ಲಿ ಎಲ್ಲ ಮೌಂಟೇನ್, ಎಲ್ಲಿ ಹೋದ್ರು ಮೌಂಟೇನ್, ಅದೇ ಕಲ್ಲು ಬಂಡೆಗಳಿದೆ ಮೌಂಟೇನ್. ಅಂಥದ್ರಲ್ಲಿ ಇಲ್ಲಿ ಮರ ನೋಡ್ಲಿಕ್ಕೇನೆ ಒಂಥರ ಅಪರೂಪ. ಈ ಪಾರ್ಕಿಗೆ ಬಂದ್ರೆ ಇಲ್ಲಿ ಮರಗಳನ್ನೆಲ್ಲ ನೋಡುವಾಗಲೇ ಒಂಥರ ಖುಷಿ ಆಗ್ತದೆ. ನೋಡಿ, ನೀವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಇನ್ನೊಂದು ಪ್ಲೇಸನ್ನು ನೋಡಿದಾಗಾಯಿತು, Riyam park. ಒಳ್ಳೇದಿದೆ ಅಲ್ವಾ ಈ ಪಾರ್ಕ್? ಖಂಡಿತವಾಗಿ ಈ ಪಾರ್ಕಿಗೆ ಬರ್ಬೋದು, ತುಂಬ ಒಳ್ಳೇದಿದೆ ಈ ಪಾರ್ಕ್. ಇವಾಗೇನು ನಾವು ಹೊರಡುವ ಇಲ್ಲಿಂದ, ಸಂಜೆ ಆಗ್ತಾ ಬಂತು, ಇನ್ನು ನಾಲ್ಕು ಪ್ಲೇಸ್ ಕವರ್ ಮಾಡಬೇಕಲ್ವಾ. ಇದೇ ನೋಡಿ Muscat gate, ಇದರ ಕೆಳಗಡೆಯಿಂದ ಈಗ ಹೋಗ್ತಿದೆ, ಮತ್ತೆ ಬರಬೇಕಿದ್ರೆ ಇಲ್ಲಿಗೆ ಹೋಗುವ. ಲೆಫ್ಟ್ ಸೈಡ್ ಮತ್ತು ರೈಟ್ ಸೈಡ್ ಕರೆಕ್ಟ್ ಅಬ್ಸರ್ವ್ ಮಾಡಿ. ಅದೇನು ಕಾಣಿಸ್ತಿರೋದಂದ್ರೆ ಖರ್ಜೂರ ಗಿಡ ಕಾಣಿಸ್ತಿದೆಯಲ್ವಾ. ಈಗ ಸಣ್ಣ ಕಾಯಿ ಬಿಟ್ಟಿದೆ ಅಷ್ಟೇ. ಇನ್ನೊಂದು ಜೂನ್ ಲಾಸ್ಟ್ ಜುಲೈ ಆಗಬೇಕಿದ್ರೆ ಹಣ್ಣಾಗ್ತದೆ ಖರ್ಜೂರ. ಆ ಹಣ್ಣಾಗುವ ಖರ್ಜೂರ ತಿನ್ನಲಿಕ್ಕೆ ಭಾರಿ ರುಚಿಯಾಗಿರ್ತದೆ. ಬಂದೆವು ನಾವು Al Alam palace ಲೊಕೇಶನಿಗೆ. ಇದು ಆ್ಯಕ್ಚುಲಿ ಓಲ್ಡ್ ಮಸ್ಕತ್, ಇದನ್ನು ಓಲ್ಡ್ ಮಸ್ಕತ್ ಅಂತ ಕರೀತಾರೆ. ಇದೆಲ್ಲ ಮಿನಿಸ್ಟ್ರಿ ಏರಿಯಾ. ಇದು ನೋಡಿ ನ್ಯಾಷನಲ್ ಮ್ಯೂಸಿಯಂ, ಒಮಾನ್ ಫ್ಲಾಗ್ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಮಿನಿಸ್ಟ್ರಿ ಆಫೀಸಸ್. ಓ, ಬಸ್ ಸಹ ಇದೆ ಇಲ್ಲಿ ನೋಡಿ. ಇದು ಇಲ್ಲಿಯ ಸಿಟಿ ಬಸ್. ರುವಿ ಅಂತ ಒಂದು ಪ್ಲೇಸ್ ಇದೆ, ಅದು ಬಸ್ಸಿನ ಸೆಂಟರ್ ಸ್ಟೇಷನ್ ಆಗಿರ್ತದೆ. ಅಲ್ಲಿಂದ ಎಲ್ಲಿಗೆ ಬೇಕಿದ್ರೂ ಬಸ್ ಫೆಸಿಲಿಟಿ ಇದೆ. ಇಲ್ಲಿಗೆ ಬರಬೇಕು ಅಂತ ಆದರೆ, Al Alam palace ಲೊಕೇಶನ್ಗೆ ಬರಬೇಕು ಅಂತ ಆದರೆ ಆ ಫೋರ್ ನಂಬರ್ ಬಸ್ಸಲ್ಲಿ ಬರ್ಬೋದು. ನೋಡಿ, ನಾನು ಈಗ ರೌಂಡ್ ಅಬೌಟಲ್ಲಿದ್ದೇನೆ.
ನೋಡಿ, ಇದುವೇ ನ್ಯಾಷನಲ್ ಮ್ಯೂಸಿಯಂ. ಇದು opening hours Saturday to Thursday ten A M to five P M, Friday two to six ಇರ್ತದೆ. ಆಮೇಲೆ ಇಲ್ಲಿ ಎಂಟ್ರಿ ಫೀಸ್ ರೆಸಿಡೆಂಟ್ಗಳಿಗಾದರೆ ಟು ಒ ಎಮ್ ಆರ್, ಟೂರಿಸ್ಟ್ಗಳಿಗಾದರೆ ಫೈವ್ ಒ ಎಮ್ ಆರ್. ಆಮೇಲೆ ನ್ಯಾಷನಲ್ ಡೇ ಅವತ್ತು ಯೂಶ್ವಲಿ ಫ್ರೀ ಇರ್ತದೆ. ಯಾರಾದರೂ ಫ್ರೀಯಾಗಿ ನ್ಯಾಷನಲ್ ಮ್ಯೂಸಿಯಂಗೆ ಹೋಗಬೇಕು ಅಂತ ಆದರೆ ನ್ಯಾಷನಲ್ ಡೇ ಅವತ್ತು ಬರ್ಬೋದು. ನ್ಯಾಷನಲ್ ಮ್ಯೂಸಿಯಂನ ಓಪೋಸಿಟ್ ಇರೋದೇ Al Alam palace. ನಾವೀಗ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಪ್ಯಾಲೇಸನ್ನು ನಾವು ಹೊರಗಡೆಯಿಂದ ನೋಡಬೇಕಾಗ್ತದೆ, ಒಳಗಡೆ ಹೋಗಲಿಕ್ಕೆ ನಮಗೆ ಎಂಟ್ರಿ ಇಲ್ಲ. ಅದರ್ ಕಂಟ್ರಿಯಿಂದ ಪ್ರೆಸಿಡೆಂಟ್ಗಳೆಲ್ಲ ಬಂದಾಗ ಅವರ ಮೀಟ್ ಆ್ಯಂಡ್ ಗ್ರೀಟ್ ಎಲ್ಲ ಇಲ್ಲೇ ಆಗೋದು. ಯಾವಾಗಲೂ ರಾಜರು ಇಲ್ಲೇ ಇರುವುದಿಲ್ಲ, ಯಾರಾದರೂ ಪ್ರೆಸಿಡೆಂಟ್ಗಳೆಲ್ಲ ಬಂದಾಗ ಇಲ್ಲಿಗೆ ಬರ್ತಾರೆ. ಆಮೇಲೆ ಓಲ್ಡ್ ಪ್ಯಾಲೇಸ್ ಡೆಮೊಲಿಷ್ ಮಾಡಿ ಈಗ ಹೊಸ ಪ್ಯಾಲೇಸನ್ನು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಮಾಡಿರುವಂಥದ್ದು. ಇದರ ಆರ್ಕಿಟೆಕ್ಟ್ ಯಾರು ಅಂತ ಹೇಳಿದರೆ ನಮ್ಮ ಇಂಡಿಯಾದ ಶಾಪುರ್ಜಿ ಪಾಲುಂಜಿ ಅವರು. ಪ್ಯಾಲೇಸ್ ಪಕ್ಕದಲ್ಲಿ ಫ್ಲವರ್ ಗಾರ್ಡನ್ ಎಲ್ಲ ಇದೆ. ಈಗ ಸಮ್ಮರ್ ಆದ ಕಾರಣ ಅಷ್ಟೊಂದು ಫ್ಲವರ್ಸ್ ಇಲ್ಲ. ವಿಂಟರ್ ಸೀಸನ್ ಅಲ್ಲಾದ್ರೆ ಇಲ್ಲಿ ಫ್ಲವರ್ಸ್ ಎಲ್ಲ ತುಂಬಾ ಇರ್ತದೆ. ಆ ಅದು ನೋಡ್ಲಿಕ್ಕೇನೆ ಒಂಥರ ಚಂದ ಇರ್ತದೆ. ನೋಡಿ, ಇದೆ ಸ್ವಲ್ಪ ಫ್ಲವರ್ಸ್ ಅಷ್ಟೇ, ಆದ್ರೆ ವಿಂಟರ್ ಸೀಸನ್ ಅಲ್ಲಿ ಇರುವಷ್ಟು ಫ್ಲವರ್ಸ್ ಇವಾಗ ಇಲ್ಲ.
ಬಾ ಹೋಗುವ, ಹೋಗುವ ಬಾ, ಹೋಗುವ ಬಾ, ಹೋಗುವ, ಸಾಕು ಸಾಕು, ಹೋಗುವ ಬಾ.
ಎಲ್ಲರೂ ಪ್ಯಾಲೇಸ್ನ ಎದುರುಗಡೆ ಅಷ್ಟೇ ನೋಡ್ಕೊಂಡು ಹೋಗ್ತೀರಾ. ಆ ಪ್ಯಾಲೇಸಿನ ಹಿಂದ್ಗಡೆ ಇನ್ನೂ ಒಂದು ಒಳ್ಳೆ ವ್ಯೂಸ್ ಇದೆ, ಅದನ್ನು ನೋಡುವ ಬನ್ನಿ. ಈಗ ಅಲ್ಲಿಗೆ ಹೋಗುವ ನಾವು. ಪ್ಯಾಲೇಸಿಗೆ ವಿಸಿಟ್ ಕೊಟ್ಟವರು ಒಂದ್ಸಲ ಪ್ಯಾಲೇಸ್ನ ಹಿಂದ್ಗಡೆ ವಾಕ್ ಮಾಡ್ತಾ ಬನ್ನಿ. ಇಲ್ಲಿ ಸಹ ಒಂದು ಒಳ್ಳೆ ವ್ಯೂ ಇದೆ, ಅದನ್ನು ಸಹ ನೋಡ್ಕೊಂಡು ಹೋಗಿ. ಇಲ್ಲಿ ಎರಡು ಫೋರ್ಟ್ ಇದೆ, ಅಲ್ಮಿರನಿ ಫೋರ್ಟ್ ಮತ್ತೆ ಅಲ್ ಜಲಲಿ ಫೋರ್ಟ್ ಅಂತ. ಪೋರ್ಚುಗೀಸರು ಸಾವಿರದ ಐನೂರ ಎಂಬತ್ತರಲ್ಲಿ ಒಮನನ್ನು ಆಳ್ವಿಕೆ ಮಾಡುವ ಟೈಮಲ್ಲಿ ಪೋರ್ಚುಗೀಸರು ಕಟ್ಟಿರುವಂಥ ಎರಡು ಫೋರ್ಟ್ಗಳು ಹರ್ಬರ್ ರಕ್ಷಣೆಗಾಗಿ. ದೂರದಲ್ಲಿ ಫೋರ್ಟ್ ಕಾಣಿಸ್ತಾ ಇದೆ ಅಲ್ಲ, ಅದು ಅಲ್ ಜಲಲಿ ಫೋರ್ಟ್. ಇಲ್ಲಿ ಇದೆ ಅಲ್ಲ, ಇದು ಅಲ್ಮಿರನಿ ಫೋರ್ಟ್.
ಈಗ ನೆಕ್ಸ್ಟ್ ಹೋಗ್ತಿರೋ ಪ್ಲೇಸ್ ಯಾವುದು ಅಂತ ಹೇಳಿದರೆ Muscat gate. ಅಲ್ಲಿಯ ವ್ಯೂಸ್ ಹೇಗಿದೆ ಅಂತ ನೋಡುವ. ಮಸ್ಕತ್ ಗೇಟಿಗೆ ಬಂದೆವು. ಇಲ್ಲಿ ಸ್ಟೆಪ್ಸಲ್ಲಿ ಹತ್ತಿಕೊಂಡು ಹೋಗುವ. ತುಂಬ ಏನು ಸ್ಟೆಪ್ಸ್ ಇಲ್ಲ, ಎಲ್ರಿಗೂ ಬರ್ಬೋದು. ಸಣ್ಣ ಸಣ್ಣ ಸ್ಟೆಪ್ಸ್, ಸ್ವಲ್ಪ ಒಂದು ಇಪ್ಪತ್ತು ಮೂವತ್ತು ಸ್ಟೆಪ್ಸ್ ಇದೆ ಅಷ್ಟೇ. ಅಲ್ಲಿ ಮೇಲೆ ಕೂತ್ಕೊಳ್ಳಿಕ್ಕೂ ಸಹ ಎಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ. ಅಲ್ಲಿ ಹೋಗಿ ಆರಾಮ್ಸೆ ಕೂತ್ಕೊಳ್ಬೋದು ಇಲ್ಲಿ ಸ್ಟೆಪ್ಸ್ ಹತ್ಕೊಂಡು ಹೋಗಿ. ಓಲ್ಡ್ ಮಸ್ಕತ್ಗೆ ಎಂಟರ್ ಆಗುವ ಎಂಟ್ರೆನ್ಸ್ ಗೇಟ್ ಅಂತಲೇ ಈ ಮಸ್ಕತ್ ಗೇಟನ್ನು ಹೇಳ್ಬೋದು. ನೋಡಿ, ಮೌಂಟೇನ್ ಕಾಣಿಸ್ತಾ ಇದೆ ಅಲ್ವಾ? ಮೌಂಟೇನ್ ಅಂತ ಹೇಳಿದರೆ ಗ್ರೀನರಿ ಎಲ್ಲ ಏನಿಲ್ಲ ಇಲ್ಲಿ. ಇಲ್ಲಿದೆ ಕಲ್ಲು ಬಂಡೆಗಳ ಥರವೇ ಇರುವ ಮೌಂಟೇನ್ ಇರೋದು. Muscat gate ಇಲ್ಲಿ ಮೇಲೆ ಬಂದು ಸಂಜೆ ಹೊತ್ತು ಕೂತ್ಕೊಂಡ್ರೆ ಒಳ್ಳೆ ಗಾಳಿ ಇರ್ತದೆ. ಒಂದು ಫ್ರೀ ಟೈಮಲ್ಲೆಲ್ಲ ಬಂದು ಇಲ್ಲಿ ಕೂತ್ಕೊಂಡ್ರೆ ಭಾರಿ ಖುಷಿ ಆಗ್ತದೆ. ಇಲ್ಲಿ ಮೇಲೆ ನಿಂತುಕೊಂಡು ನೋಡಿದರೆ ಕೆಳಗಡೆ ರೋಡೆಲ್ಲ ಕಾಣಿಸ್ತದೆ ಅಲ್ವಾ? ಹಾಗೆ ದೂರದಲ್ಲಿ ಸಮುದ್ರ ಸಹ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಸುಮಾರೆಲ್ಲ ನೋಡಿದ್ದಾಯ್ತಲ್ವಾ? ಇನ್ನು Mutrah corniche ಹತ್ರ ನೈಟ್ ವ್ಯೂಸ್ ನೋಡಿಕೊಂಡು ಮತ್ರ ಸೂಕಿಗೆ ಹೋಗುವ. ಇದು ಇಲ್ಲಿ Mutrah corniche ಹತ್ರ ಇರುವ ಫೌಂಟೇನ್, ರೀಸೆಂಟಾಗಿ ಓಪನ್ ಆಗಿರೋದಿದು. ನೋಡಿ, ಸಂಜೆ ಹೊತ್ತಲ್ಲಿ ಎಷ್ಟೊಂದು ಜನ ಇದ್ದಾರೆ ಅಂತ ಇಲ್ಲಿ.
ಕಾರ್ನಿಷ್ ಹತ್ರ ಹೋಗ್ತಾ ಇದ್ದೇವೆ. ಇಲ್ಲಿ ನೈಟ್ ವ್ಯೂಸ್ ಎಲ್ಲ ನೋಡಿ ಹೇಗಿದೆ ಅಂತ.
ಅಲ್ಲಿ ಶಿಪ್ ಕಾಣಿಸ್ತಾ ಇದೆಯಲ್ವಾ, ಅದು ರಾಜರಿಗೆ ಸೇರಿದಂತ ಶಿಪ್. ವಿಂಟರ್ ಸೀಸನ್ ಅಲ್ಲಾದ್ರೆ ಟೂರಿಸ್ಟ್ ಕ್ರೂಸ್ಗಳೆಲ್ಲ ಇಲ್ಲಿ ಬರ್ತಾ ಇರ್ತದೆ.
ಇವಾಗ ನೋಡಿ ನಾವು ಮತ್ರ ಸೂಕ್ಗೆ ಹೋಗ್ತಾ ಇದ್ದೇವೆ.
ಮತ್ರ ಸೂಕ್ ಒಳಗಡೆ ಬಂದೆವು. ಇದು ಹರ್ಬರ್ ಆಪೋಸಿಟ್ ಇರುವಂತದ್ದು ಮತ್ರ ಸೂಕ್. ಇದು ಸುಮಾರು ಇನ್ನೂರು ವರ್ಷಗಳ ಹಳೆಯ ಮಾರ್ಕೆಟ್ ಆಗಿದೆ. ನೈಟ್ ಅಂತೂ ತುಂಬಾನೇ ಜನ ಇರ್ತಾರೆ ಇಲ್ಲಿ ಸೂಕಲ್ಲಿ. ಎಷ್ಟೊಂದು ಜನ ಇದ್ದಾರೆ ನೋಡಿ, ಜನಸಾಗರವೇ ಸಾಗರ. ಸೂಕ್ ಒಳಗಡೆ ಬರ್ಬೇಕಿದ್ರೆ ಫ್ರಾಂಕಿನ್ಸೆನ್ಸ್ ಸ್ಮೆಲ್ ಒಳ್ಳೆ ಘಮ ಘಮ ಅಂತ ಬರ್ತದೆ. ನೀವು ಯಾರಾದ್ರೂ ಮತ್ರ ಸೂಕಿಗೆ ಪ್ಲಾನ್ ಮಾಡೋದಿದ್ರೆ ಮಧ್ಯಾಹ್ನ ಹೊತ್ತೆಲ್ಲ ಪ್ಲಾನ್ ಮಾಡಬೇಡಿ, ಯಾಕೆಂತ ಹೇಳಿದ್ರೆ ಮಧ್ಯಾಹ್ನ ಕ್ಲೋಸ್ ಇರ್ತದೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಓಪನ್ ಇರ್ತದೆ. ಹಾಗೆ ಮತ್ತೆ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಓಪನ್ ಇರ್ತದೆ. ಮಧ್ಯಾಹ್ನ ಒಂದರಿಂದ ನಾಲ್ಕು ಗಂಟೆವರೆಗೆ ಕ್ಲೋಸ್ ಇರ್ತದೆ. ಆ ಹೊತ್ತಿಗೆ ಯಾರು ಸಹ ಪ್ಲಾನ್ ಮಾಡಬೇಡಿ. ಇದನ್ನು ಕಂಜರ್ ಅಂತ ಹೇಳ್ತಾರೆ. ಒಮನೀಸ್ ಟ್ರೆಡಿಷನಲ್ ಡ್ರೆಸ್ ಜೊತೆ ಇದನ್ನು ಸೊಂಟದ ಪಟ್ಟಿಯಲ್ಲಿ ಹಾಕಿಕೊಂಡಿರ್ತಾರೆ. ಇದು ನೋಡಿ ಫ್ರಾಂಕಿನ್ಸೆನ್ಸ್. ಹಾಗೆ ಹೇಳಿದ್ರೆ ನಮ್ಮ ನಮ್ಮಲ್ಲೆಲ್ಲ ಧೂಪದ ಮರ ಇದೆ ಅಲ್ವಾ, ಹಾಗೆ ಇಲ್ಲಿ ಒಮನ್ನ ಟ್ರೆಡಿಷನಲ್ ಪ್ಲಾಂಟ್. ನಾವು ಧೂಪವನ್ನು ಕೆತ್ತಿ ಹೇಗೆ ಧೂಪ ಕೊಡ್ತೇವೆ, ಅದರ ಸ್ಮೆಲ್ ಒಳ್ಳೇದಿರ್ತದಲ್ಲ, ಹಾಗೆ ಇಲ್ಲಿ ಫ್ರಾಂಕಿನ್ಸೆನ್ಸ್ ಅನ್ನು ಹಾಗೆ ಧೂಪ ಕೊಟ್ಟಾಗೆ ಕೊಡ್ತಾರೆ. ಒಳ್ಳೆ ಸ್ಮೆಲ್ ಇರ್ತದೆ ಅದರದ್ದು.
ಇದೆಲ್ಲ ನೋಡಿ ಹ್ಯಾಂಡ್ ಮೇಡ್. ಈ ಥರದಲ್ಲಿ ತುಂಬ ಉಂಟು ನೋಡಲಿಕ್ಕೆ, ತುಂಬ ಚಂದ ಚಂದದೆಲ್ಲ ಉಂಟು. ಇದು ನೋಡಿ ಇವರ ಟ್ರೆಡಿಷ್ನಲ್ ಹ್ಯಾಂಡ್ ಸ್ಟಿಕ್, ಇವರ ಟ್ರೆಡಿಷ್ನಲ್ ಡ್ರೆಸ್ ಜೊತೆ ಇದು ಸಹ ಇರ್ತದೆ ಒಂದು. ಇಲ್ಲಿ ನೋಡಿ ಸ್ಪೈಸಸ್ ಕೂಡ ಇರ್ತದೆ. ಇದು ನೋಡಿ ಹ್ಯಾಂಡ್ ಮೇಡ್ ಬ್ಯಾಗ್ಸ್. ಇಲ್ಲಿ ಮತ್ತೆ ಅವರು ಹೇಳಿದ ರೇಟೇ ನಾವೇನು ಕೊಡ್ಬೇಕಂತ ಇಲ್ಲ, ಸ್ವಲ್ಪ ಬಾರ್ಗೇನ್ ಎಲ್ಲ ಮಾಡಿದ್ರೆ ಕಮ್ಮಿಗೆ ಸಹ ಕೊಡ್ತಾರೆ. ಇಲ್ಲಿ ಸಿಲ್ವರ್ ಮತ್ತೆ ಆಂಟಿಕ್ ಕಲೆಕ್ಷನ್ಸ್ ಎಲ್ಲ ತುಂಬಾ ಇದೆ. ಸೂಕ್ ಹೇಗಿದೆ ಅಂತ ನೋಡಿದ್ರಿ ಅಲ್ವಾ? ಮೋಸ್ಟ್ ಅಟ್ರಾಕ್ಟಿವ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಖಂಡಿತ ಇಲ್ಲಿಗೆ ವಿಸಿಟ್ ಕೊಡ್ಬೋದು. ಮತ್ತೆ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಆ ಈ ಈ ಲೊಕೇಶನ್ ಎಲ್ಲ ಓಲ್ಡ್ ಮಸ್ಕತ್ಗೆ ನಿಯರೆಸ್ಟೇ ಇದೆ. ಸೊ ಈ ನಾಲ್ಕು ಪ್ಲೇಸನ್ನು ಒಂದೇ ದಿನ ಕವರ್ ಮಾಡ್ಬೋದು. ತುಂಬ ಒಳ್ಳೆ ಪ್ಲೇಸ್ ಇದೆ ಅಲ್ವಾ? ಅದೇ ಸಂಜೆ ಬಂದರೆ ಖಂಡಿತವಾಗಿ ಈ ಪ್ಲೇಸ್ ಎಲ್ಲ ಕವರ್ ಮಾಡ್ಕೊಂಡು ಹೋಗ್ಬೋದು.
ಹಾ. ಓ,
ಸೂಕ್ ಮಾತ್ರ ಸೂಕ್. ಸಮುದ್ರ. ಹ್ಮ್ ಇವಾಗ ರಾತ್ರಿ ಆಯ್ತು, ನಾನ್ ಸಹ ಮನೆಗೆ ಹೋಗ್ಬೇಕು. ಇನ್ನೊಂದ್ಸಲ ಹೊರಗಡೆ ಹೋಗುವಾಗ ಲಾಗ್ ಮಾಡುವ. ಹ್ಮ್ ಅವಾಗ ನಿಮಗೆ ಇನ್ನಷ್ಟು ಪ್ಲೇಸಸ್ ಅನ್ನೆಲ್ಲ ತೋರಿಸ್ತೇನೆ.
ಓಕೆ ಸರಿ. ಅಂದರೆ ಇನ್ನೊಂದು ಏನು ಅಂತ ಹೇಳಿದರೆ, ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್ ಬಾಯ್, ಗುಡ್ ನೈಟ್.